ಲೋ ಧರ್ಮರಾಜ್, ಕೆಲಸ ಹುಡುಕಿ ಹುಡುಕಿ ಸಾಕಾಗೋಯ್ತು. ಈ ಊರಲ್ಲಿದ್ದರೆ ಒಂದು ಕೆಲಸ ಸಿಗೋದಿಲ್ಲ, ನಾವು ಬರೀ ಮನೆಯಲ್ಲೇ ಇರೋದಾಗ್ತದೆ. ಅದಕ್ಕೆ ಒಂದು ಕೆಲಸ ಮಾಡೋಣ, ನಾವು ಬೇರೆ ದೇಶಕ್ಕೆ ಹೋಗಿ ಅಲ್ಲೇ ವ್ಯಾಪಾರ ಮಾಡೋಣ, ಚೆನ್ನಾಗಿ ದುಡಿಯೋಣ, ಚೆನ್ನಾಗಿ ಸಂಪಾದನೆ ಮಾಡೋಣ. ಏನಂತೀಯ?
ನಿಜ ಕಣೋ, ಇಲ್ಲಿದ್ದರೆ ಒಂದು ರೂಪಾಯಿ ಇರೋದಿಲ್ಲ ನಮ್ಮ ಕೈಯಲ್ಲಿ. ಹಾಗೆ ಮಾಡೋಣ, ಬೇರೆ ದೇಶಕ್ಕೆ ಹೋಗಿ ಅಲ್ಲಿ ಚೆನ್ನಾಗಿ ದುಡಿದು ಸಂಪಾದನೆ ಮಾಡಿ ಊರಿಗೆ ಬರೋಣ, ಆಯಿತಾ?
ಸರಿ ಕಣೋ, ನಾಳೆ ನೀನು ರೆಡಿಯಾಗಿರು, ನಾನು ಬರ್ತೀನಿ, ಆಯಿತಾ?
ಓಕೆ, ಬಾಯ್. ನಾಗೇಶ್, ಈ ಕಾಡಿಂದ ಎಷ್ಟೊತ್ತಿಗಪ್ಪ ಊರಿಗೆ ತಲುಪ್ತೀವಿ? ನಡೆದು ನಡೆದು ಸಾಕಾಯಿತು.
ಧರ್ಮರಾಜ್, ಇನ್ನೊಂದು ಸ್ವಲ್ಪ ಹೊತ್ತು, ಇದನ್ನು ದಾಟಿದ ಮೇಲೆ ನಾವು ಬೇರೆ ನಗರಕ್ಕೆ ತಲುಪ್ತೀವಿ.
ಸರಿ ಕಣ, ಬಾ ಹೋಗೋಣ. ಏ ನಾಗೇಶ, ಅದೇನೋ ಎಂಥದ್ದು ಮಡಿಕೆ ಇದೆಯಲ್ಲ, ಅದರಲ್ಲೇನೋ ಚಿನ್ನದೇನೋ ಕಾಣ್ತಾ ಇದೆಯಲ್ಲ, ಏನದು ನೋಡೋಣ.
ಹೌದು ಕಣೋ, ಏನೋ ಇದೆ, ಬಾ ಮುಂದೋಗಿ ನೋಡೋಣ ಏನಿದೆ ಅಂತ.
ಏ, ಬಂಗಾರದ ನಾಣ್ಯ ತುಂಬಿದ ಬಿಂದಿಗೆ ಕಣೋ.
ನೋಡು ಧರ್ಮರಾಜ್, ನಮ್ಮ ಅದೃಷ್ಟ ಚೆನ್ನಾಗಿದೆ. ನಾವೀಗ ಇದನ್ನು ತಗೊಂಡೋಗಿ ಊರಿಗೆ ಹೋಗೋಣ, ಚೆನ್ನಾಗಿ ಅಲ್ಲೇ ಇದ್ದು ವ್ಯಾಪಾರ ಮಾಡೋಣ, ಆಯ್ತಾ?
ಸರಿ ಕಣೋ, ತಗೊಂಡು ಹೋಗೋಣ.
ಧರ್ಮರಾಜ್, ನಾವು ಅಷ್ಟು ತಗೊಂಡು ಹೋಗೋದು ಒಳ್ಳೆಯದಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ತಗೊಂಡು ಹೋಗಿ ಸ್ವಲ್ಪನ ಇಲ್ಲೇ ಇಟ್ಟು ಹೋಗೋಣ, ಆಯ್ತಾ?
ಸರಿ ಕಣೋ, ಹಾಗೆ ಮಾಡೋಣ. ಸ್ವಲ್ಪ ತಗೊಂಡು ಹೋಗೋಣ, ಹಾಗೆ ಸ್ವಲ್ಪನ ಇಲ್ಲೇ ಹುಗಿದಿಟ್ಟು ಹೋಗೋಣ, ಮತ್ತು ಬೇಕಾದಾಗ ನಾವು ಬಂದು ತಗೊಂಡು ಹೋಗೋಣ, ಆಯಿತಾ?
ಸರಿ ಧರ್ಮರಾಜ್. ನಾವಿಲ್ಲಿ ಚಿನ್ನದ ಬಿಂದಿಗೆನ ಹೂತಾಕಿದ್ದೀವಿ, ಇಲ್ಲೇ ಇರಲಿ. ಇನ್ನೊಂದಿನ ನಮ್ಗೆ ಅಗತ್ಯವಿದ್ದಾಗ ಬಂದು ನಾಣ್ಯವನ್ನು ತಗೊಂಡು ಹೋಗೋಣ, ಆಯ್ತಾ?
ಸರಿ ಕಣೋ.
ಅಯ್ಯೋ, ಕಾಡಲ್ಲಿ ಸಿಕ್ಕಿದ ನಾಣ್ಯವನ್ನು ಅಷ್ಟು ಖರ್ಚು ಮಾಡ್ಕೊಂಡಿದ್ದೀನಿ. ಈಗ ನನಗೆ ಮತ್ತೆ ಬೇಕಾಗಿದೆ, ಏನು ಮಾಡೋಣ? ಧರ್ಮರಾಜಿಗೆ ಕರ್ಕೊಂಡು ಹೋಗೋಣ, ಮತ್ತೆ ತಗೊಂಡು ಬರೋಣ. ಈಗ ಧರ್ಮರಾಜನಿಗೆ ಕಾಲ್ ಮಾಡ್ತೀನಿ, ನಾಣ್ಯ ತರ್ಲಿಕ್ಕೆ ಹೋಗೋಣ ಅಂತೀನಿ. ಹಲೋ ಧರ್ಮರಾಜ್, ಏನು ಮಾಡ್ತಿದ್ಯಾ? ಹೌದಾ, ಏನಿಲ್ಲ ಕಣೋ, ಇನ್ನೊಂದು ಸ್ವಲ್ಪ ನಾಣ್ಯವನ್ನು ತಗೊಂಡು ಬರೋಣವಾ? ನಂದಷ್ಟು ಖಾಲಿಯಾಗಿದೆ, ಈಗ ನನಗೆ ಖರ್ಚಿಗೆ ಬೇಕಾಗಿದೆ, ಅದಕ್ಕೋಸ್ಕರ ಮತ್ತೆ ಹೋಗಿ ಸ್ವಲ್ಪ ತಗೊಂಡು ಬರೋಣವಾ? ಸರಿ ಸರಿ, ಹಾಂ ಈಗಲೇ ಬರ್ತೀನಿ. ಆಯಿತು ಆಯಿತು, ಓಕೆ ಬಾಯ್.
ಧರ್ಮರಾಜ್, ಇನ್ನೊಂದು 300 ನಾಣ್ಯನ ಇಲ್ಲೇ ಇಟ್ಟು ಹೋಗೋಣ, ಆಯಿತಾ?
ಸರಿ ನಾಗೇಶ್, ಹಾಗೆ ಮಾಡೋಣ.
ಅಪ್ಪ, ಅಮ್ಮ, ಪಿಂಕಿ, ನಿಮಗೆಲ್ಲ ಬಟ್ಟೆ ತಗೊಬಂದಿದ್ದೀನಿ, ತಗೊಳ್ಳಿ.
ಹೌದಾ ಮಗ, ತುಂಬ ಖುಷಿಯಾಯಿತು. ಏನು ಇವತ್ತು ಸ್ಯಾಲ್ರಿ ಆಯಿತಾ?
ಹೌದಮ್ಮ, ಇವತ್ತು ಸ್ಯಾಲ್ರಿ ಆಗಿದೆ. ಇನ್ನು ಸಂಕ್ರಾಂತಿ ಹಬ್ಬದ ತನಕ ನಂದು ಅಮೌಂಟ್ ಎಲ್ಲ ಖಾಲಿ ಆಗ್ತದೆ. ಹಾಗಾಗಿ ಈಗಲೇ ತರೋಣ ಅಂತ ಬಟ್ಟೆ ತಂದೆ ಅಮ್ಮ. ಇನ್ನು 300 ನಾಣ್ಯಗಳಿದ್ದಾವೆ, ಅದನ್ನು ನಾನೊಬ್ಬನೇ ತಗೊಳ್ಬೇಕು. ನಾಳೆ ಅಥವಾ ನಾಡಿದ್ದು ಹೋಗಿ ಅಷ್ಟು ತಗೊಂಡು ಬರ್ತೀನಿ. ಅವನಿಗೆ ಯಾಕೆ ಧರ್ಮರಾಜನಿಗೆ, ನಾನೆಷ್ಟು ತಗೊಂಡು ಬರ್ತೀನಿ.
ಮಾರನೇ ದಿನ ನಾಗೇಶ್ ಕಾಡಿಗೆ ಹೋಗಿ 300 ನಾಣ್ಯಗಳನ್ನು ತೆಗೆದುಕೊಂಡು ಬಂದು ಸುಮ್ಮನೆ ಇರುತ್ತಾನೆ. ಧರ್ಮರಾಜನಿಗೆ ಹೇಳಿರುವುದಿಲ್ಲ. ವಂಚನೆಯಿಂದ ಎಲ್ಲವನ್ನು ದೋಚಿಕೊಂಡು ಆರಾಮಾಗಿ ಇರುತ್ತಾನೆ. ಅಲ್ಲ ನಾಗೇಶ್, ಇಷ್ಟು ದಿನ ಆಯಿತು ಒಂದು ಫೋನ್ ಕಾಲು ಇಲ್ಲ, ಭೇಟಿನೂ ಆಗಲಿಲ್ಲ. ಎಲ್ಲಿದ್ದಾನೆ, ಏನು ಮಾಡ್ತಿದ್ದಾನೆ? ಒಂದು ಕಾಲ್ ಮಾಡಿ ಕೇಳ್ತೀನಿ. ಹಲೋ ನಾಗೇಶ್, ಏನು ಪತ್ತೆನೇ ಇಲ್ಲ, ಎಲ್ಲಿದ್ಯಪ್ಪ? ನಾನಂತೂ ಮನೆ ಕೆಲಸದಲ್ಲಿ ಬ್ಯುಸಿ ಇದ್ದೆ, ಇನ್ನೂ ಕಟ್ಟೋದಿದೆ ಬಿಲ್ಡಿಂಗ್. ಮತ್ತೆ ಏನು ಸಮಾಚಾರ? ಬಾರೋ ಪಾರ್ಟಿ ಮಾಡೋಣ. ಹಾಂ ಬಾ ನಾಗೇಶ, ಕೂತ್ಕೋ. ಏನಪ್ಪ ನಾಗೇಶ, ಪತ್ತೆನೇ ಇಲ್ಲಲ್ಲ, ಎಲ್ಲಿ ಹೋಗಿದ್ದೆ ಇಷ್ಟು ದಿನ? ಒಂದು ಕಾಲು ಮಾಡಲಿಲ್ಲ, ಏನೂ ಇಲ್ಲ. ಯಾಕೆ ನಾನು ಮರ್ತು ಬಿಟ್ಯಾ ಏನು?
ಏಯ್, ಹಾಗೇನಿಲ್ಲ ಕಣೋ, ನಾನೇನೋ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಇದ್ದೀನಿ, ಹಾಗಾಗಿ ಅದರಲ್ಲೇ ಬ್ಯುಸಿ ಇದ್ದೆ, ನಿನಗೆ ಫೋನ್ ಮಾಡಲಿಕ್ಕೂ ಆಗಲಿಲ್ಲ.
ಹೌದಾ? ಏ ನಾಗೇಶ್, ಅಲ್ಲಿ ಈಗ ಮತ್ತೆ 300 ನಾಣ್ಯಗಳಿದ್ದಾವಲ್ಲ, ಅದನ್ನು ತಗೊಂಡು ಬರೋಣವಾ? ಮತ್ತೆ ಯಾಕೆ ಅಲ್ಲೇ ಇಡೋದು? ನನಗೆ 150, ನಿನಗೆ 150 ಆಗುತ್ತೆ. ಸುಮ್ಮನೆ ಅಲ್ಲಿಟ್ಟು ಏನು ಪ್ರಯೋಜನ? ಮನೆಗಾದರೂ ತರೋಣ, ನಮ್ಮ ಖರ್ಚಿಗೆ. ನೀನೇನೋ ಬಿಸ್ನೆಸ್ ಮಾಡ್ತೀಯ ಅಂತ ಹೇಳ್ತಿದ್ಯಲ್ಲ, ಅದಕ್ಕಾರು ಆಗುತ್ತಲ್ಲ. ನಾನು ಏನಾದರೂ ಮಾಡಬೇಕು ಅಂತ ಇದ್ದೆ ಬಿಸ್ನೆಸ್ಸು, ಆದರೆ ಮನೆ ಕಟ್ಟೋಕೆ ಸ್ಟಾರ್ಟ್ ಮಾಡಿದ್ದೀನಿ, ಅದಕ್ಕೆ ಆಗುತ್ತೆ ಏನೋ ನೋಡ್ತೀನಿ. ಅದರ ಉಳಿದದನ್ನು ನಾನು ಬಿಸ್ನೆಸ್ ಮಾಡಲಿಕ್ಕೆ ಉಪಯೋಗಿಸ್ತೀನಿ. ಏನಂತೀಯ?
ನೀನು ಹೇಳಿದ್ದು ಸರಿ ಇದೆ, ಹಾಗೆ ಮಾಡೋಣ. ನಾಳೆ ಹೋಗಿ ಉಳಿದಿರುವ ನಾಣ್ಯಗಳನ್ನೆಲ್ಲ ತಗೊಂಡು ಬರೋಣ, ಆಯಿತಾ?
ಓಕೆ.
ಸರಿ ಧರ್ಮರಾಜ್, ನಾನೀಗ ಮನೆಗೆ ಹೋಗ್ತೀನಿ, ನಾಳೆ ಹೋಗೋಣ, ಆಯಿತಾ?
Okay, bye.
ಲೋ ಧರ್ಮರಾಜ್, ಚಿನ್ನದ ನಾಣ್ಯದ ಮಡಿಕೆ ಸಿಗ್ತಾ ಇಲ್ಲಲ್ಲ, ಎಲ್ಲೋಯ್ತು? ಇಲ್ಲೇ ಇಲ್ಲೇ ಹೂತಾಕಿದ್ವಿ ಅಲ್ವಾ?
ಹೌದು ಕಣೋ, ಇಲ್ಲೇ ಹೂತಾಕಿದ್ವಿ. ಎಲ್ಲೋಯ್ತು? ಯಾರು ತಗೊಂಡೋದ್ರು? 300 ಚಿನ್ನದ ನಾಣ್ಯ ಇತ್ತಲ್ಲೋ, ಎಲ್ಲೋಯ್ತು? ಸರಿಯಾಗಿ ಇನ್ನೊಂದು ಸ್ವಲ್ಪ ಆಳಕ್ಕೆ ಹೋಗು, ಅಲ್ಲಿರ್ಬೋದು ನೋಡು ಸರಿಯಾಗಿ.
ಇಲ್ಲ ಕಣೋ, ಎಷ್ಟು ಆಳಕ್ಕೆ ಹೋಗ್ಲಿ, ನಾ ಇಷ್ಟೆಲ್ಲ ಆಳಕ್ಕೆ ಬಿಡಲಿಲ್ಲ. ಆದ್ರೂ ಇನ್ನೂ ಆಳಕ್ಕೆ ಹೋಗಿ ನೋಡಿದೆ, ಎಲ್ಲೂ ಇಲ್ಲ. ಯಾಕೋ ಡೌಟ್ ಹೊಡಿತಿದೆ ಧರ್ಮರಾಜ್, ನೀನೇನಾದರೂ ತಗೊಂಡಿರ್ಬೋದು. ನೀನೇ ತಗೊಂಡಿದ್ಯಾ 300 ನಾಣ್ಯನ?
ನಾ ತಗೊಂಡಿಲ್ಲ ಕಣೋ. ನನ್ನ ಸ್ನೇಹದ ಮೇಲೆ ನಿನಗೆ ನಂಬಿಕೆ ಇಲ್ವಾ? ಯಾಕೆ ನನ್ನ ಮೇಲೆ ಅನುಮಾನ ಪಡ್ತೀಯಾ? ನಾ ತಗೊಂಡಿಲ್ಲ. ಇಬ್ಬರಿಗೂ ಸಿಕ್ಕಿತ್ತು, ಇಬ್ಬರು ಸಮಪಾಲಾಗಿ ತಗೊಂಡಿದ್ವಿ. ಈಗಲೂ ಸಮಪಾಲು ತಗೊಳ್ಳೋಣ ಅಂತಲೇ ನಾ ಸುಮ್ಮನಿದ್ದಿದ್ದು. ಯಾಕೆ ನಾನು ಹಾಗೆ ಮೋಸ ಮಾಡಲಿ?
ಇಲ್ಲ, ನೀನೇ ತಗೊಂಡಿದ್ಯಾ. ನನಗೂ ಬೇಕು, ನನಗೆ 150 ನಾಣ್ಯ ಕೊಡು. ನೀನೇ ತಗೊಂಡಿದ್ದಿ 300 ನಾಣ್ಯನ, ನನ್ನ ಹತ್ರ ಸುಳ್ಳು ಹೇಳ್ತೀಯಾ?
ನಾ ತಗೊಂಡಿಲ್ಲ ಕಣೋ, ನಾ ಯಾಕೆ ಸುಳ್ಳು ಹೇಳಿ?
ನೀನೇ ತಗೊಂಡಿದ್ಯಾ, ಸುಳ್ಳು ಹೇಳ್ತೀಯ. ನಾನು ಕಂಪ್ಲೇಂಟ್ ಮಾಡ್ತೀನಿ, ನೀನೇ ತಗೊಂಡಿದ್ಯಾ ಅಂತ ಹೇಳ್ತೀನಿ ನಾನು, ಕೋರ್ಟಿಗೆ ಹೋಗ್ತೀನಿ ನಾನು.
ಹೌದಾ? ಸರಿ ಬಾ ಹೋಗೋಣ, ಇಬ್ಬರು ಹೋಗೋಣ, ಆಯಿತಾ?
ಆಯಿತು, ಬಾ ಹೋಗೋಣ. ಏನು ನಿಮ್ಮ ಸಮಸ್ಯೆ ಹೇಳಿ? ಸರ್, ನಮ್ಮ ಸಮಸ್ಯೆ ಏನು ಅಂದರೆ, ನಾವು ಕಾಡಿನೊಳಗೆ 300 ನಾಣ್ಯನ ಹೂತಾಕಿಟ್ಟಿದ್ವಿ. ಅದನ್ನು ಈ ಧರ್ಮರಾಜ್ ಅವನು ತಗೊಂಡಿದ್ದಾನೆ.
ಇಲ್ಲ ಸರ್, ನಾ ತಗೊಳ್ಳಿಲ್ಲ. ನಾನು ಯಾವತ್ತೂ ಮೋಸ ಮಾಡಲ್ಲ ಸರ್.
ಹೌದಾ ಧರ್ಮರಾಜ್, ನೀ ತಗೊಂಡಿಲ್ವಾ? ನಾಗೇಶ್, ಏನು ಮಾಡ್ತೀಯ ಈಗ? ನಾಗೇಶ್, ನೀನು ಅವನು ತಗೊಂಡಿದ್ದಾನೆ ಅನ್ನೋಕೆ ನಿನ್ನ ಹತ್ರ ಸಾಕ್ಷಿ ಇಲ್ಲ. ಧರ್ಮರಾಜ್, ನೀನು ನಾ ತಗೊಂಡಿಲ್ಲ ಅನ್ನೋದಕ್ಕೂ ನಿನ್ನ ಹತ್ರ ಸಾಕ್ಷಿ ಇಲ್ಲ. ಈಗ ಏನು ಮಾಡೋಣ ಹೇಳಿ? ಸರ್, ಹೀಗೆ ಮಾಡೋಣ, ನಾವು ಎಲ್ಲಿ ಹೂತಾಕಿಟ್ಟಿದ್ವಲ್ಲ ಅಲ್ಲಿಗೆ ಹೋಗೋಣ, ಅಲ್ಲಿ ಎಲ್ಲಾದರೂ ಸಾಕ್ಷಿ ಸಿಗ್ಬೋದು, ನೋಡೋಣ. ಸರಿ, ನೀನು ಹೇಳಿದಾಗೆ ಕಾಡಿಗೆ ಹೋಗಿ ನಾಳೆ ನೋಡೋಣ. ಅಪ್ಪ, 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 ಏನು ಮಗನೇ ಜೋರು ಕೂಗ್ತಾ ಬರ್ತಿದ್ಯಲ್ಲ, ಏನಾಯಿತು? ಏನಿಲ್ಲಪ್ಪ, ನಿನ್ನ ಹತ್ರ ಒಂದು ಹೆಲ್ಪನ್ನು ಕೇಳ್ತಾ ಇದ್ದೀನಿ, ನೀನು ಮಾಡಲೇಬೇಕು, ಆಗಲ್ಲ ಅಂತ ಹೇಳಬಾರ್ದು. ಸಹಾಯನ? ಏನು ಹೇಳು ನೋಡೋಣ, ನನ್ನ ಹತ್ರ ಆದರೆ ನಾನು ಮಾಡ್ತೀನಿ.
ಅದೇನೆಂದರೆ, ನಾನು ಮತ್ತು ಧರ್ಮರಾಜ್ 300 ನಾಣ್ಯನ ಕಾಡಿನಲ್ಲಿ ಇಟ್ಟಿದ್ವಿ. ಅದನ್ನು 300 ನಾಣ್ಯನ ನಾನೇ ತಗೊಂಡು ಬಂದಿದ್ದೀನಿ. ಆದರೆ ಧರ್ಮರಾಜನಿಗೆ ನೀನೇ ತಗೊಂಡಿದ್ಯಾ ಅಂತ ಹೇಳಿ ಕಂಪ್ಲೀಟ್ ಮಾಡಿದ್ದೀನಿ. ಅದಕ್ಕೆ ನೀನು ನಾಳೆ ನಾನು ಹೇಳ್ದಂಗೆ ಮಾಡಬೇಕು. ಏನಂದರೆ, ಕಾಡಿಗೆ ಹೋಗಿ ಬೆಳಿಗ್ಗೆ ಹೋಗೋಣ. ಅದು ಕಾಡಿನೊಳಗೆ ಆ ಮರದ ಒಂದು ಇದಿದೆ, ಅದರೊಳಗೆ ಹೋಗಿ ನೀನು ಅಲ್ಲಿರಬೇಕು. ನಾನು ಹೇಳ್ತೀನಿ, ದೇವಿ ಹತ್ರ ಪ್ರಾರ್ಥನೆ ಮಾಡಿ ಕೇಳ್ತೀನಿ. ಆವಾಗ ನೀನು ಹೇಳಬೇಕು, ಇಲ್ಲ ಧರ್ಮರಾಜನೇ ತಗೊಂಡಿದ್ದಾನೆ ಅಂತ ಹೇಳಿದ್ರೆ ಸಾಕು. ಮಾಡ್ತೀಯ ಅಲ್ಲಪ್ಪ? ಅಯ್ಯಪ್ಪ, ನಾನು ಮಾಡಲ್ಲಪ್ಪ, ನನ್ನ ಹತ್ರ ಆ ಕೆಲಸ ಮಾಡಿಸ್ಬೇಡಪ್ಪ. ಏನಾದರೂ ಸಿಕ್ಕಾಕೊಂಡ್ರೆ ನಾನು ಸಿಕ್ಕಾಕೊಳ್ತೀನಿ. ನಾನು ಮಾಡಲ್ಲ, ನನ್ನ ಹತ್ರ ಸಾಧ್ಯ ಇಲ್ಲ. ಪ್ಲೀಸ್ ಅಪ್ಪ, ಮಾಡಪ್ಪ, ನಿನ್ನ ಮಗನ ಮರ್ಯಾದೆ ಪ್ರಶ್ನೆ. ಇಲ್ಲಾಂದರೆ ನಾನು ಜೈಲಿಗೆ ಹೋಗ್ಬೇಕಾಗತ್ತೆ. ಪ್ಲೀಸ್ ಅಪ್ಪ, ಹೆಲ್ಪ್ ಮಾಡಪ್ಪ. ಸರಿ, ಮಾಡ್ತೀನಿ ಅಪ್ಪ. ಈ ಮರದೊಳಗೆ ಅಡ್ಕೊಂಡಿರು. ನಾನು ನಿನಗೆ ಹೆಂಗೆ ಹೇಳ್ಕೊಟ್ಟಿದ್ದೀನಲ್ಲ ಅದೇ ಥರ ಹೇಳಬೇಕು, ಆಯಿತಾ? ಸರಿ ಕಣಪ್ಪ. ಇದೇ ಮರ ಕೆಳಗ? ಸರಿಯಪ್ಪ, ನಿನಗೇನು ಸಾಕ್ಷಿ ಕಾಣಿಸ್ತದೆ? ನನಗಂತೂ ಏನೂ ಕಾಣ್ತಾ ಇಲ್ಲ. ಒಂದು ನಿಮಿಷ ನಿಲ್ಲಿ ಸರ್, ನಾ ಈ ವೃಕ್ಷನ ಪ್ರಾರ್ಥನೆ ಮಾಡ್ಕೊಂಡು ಕೇಳ್ತೀನಿ, ಏನಾದರೂ ಪರಿಹಾರ ಸಿಗ್ಬೋದು. ಅಮ್ಮ ತಾಯಿ, ಆ 300 ನಾಣ್ಯಗಳನ್ನು ಯಾರು ತಗೊಂಡೋಗಿದ್ದಾರೆ? ನೀನೇ ಹೇಳಮ್ಮ. ಆ 300 ನಾಣ್ಯಗಳನ್ನು ಧರ್ಮರಾಜ್ ತಗೊಂಡಿದ್ದಾನೆ.
ಹಾಂ, ವೃಕ್ಷ ಮಾತಾಡ್ತದ? ಯಾವ ಕಾಲಪ್ಪ? ಯಾಕೋ ನನಗೆ ಡೌಟ್ ಬರ್ತದೆ, ನಾಗೇಶ್ ಅವನೇ ದುಡ್ಡು ತೊಗೊಂಡಿದ್ದಾನೆ, ಈ ಥರ ನಾಟಕ ಮಾಡ್ತಿದ್ದಾನೆ ಅಂತ. ನಾನು ನಿಮಗೆ ಸರಿ ಮಾಡ್ತೀನಿ. ಹೌದು ಸರ್, ನಾನೇ 300 ನಾಣ್ಯನ ತಗೊಂಡಿದ್ದೀನಿ. ಆದರೆ ಏನಾಯ್ತಂದರೆ, ತಗೊಳ್ತಿರ್ಬೇಕಾದ್ರೆ ಒಂದು ದಪ್ಪ ಕರಿನಾಗರ ಹಾವು ಬಂದು ನನಗೆ ಕಚ್ಚಲಿಗೆ ಬಂತು. ಅದನ್ನು ಕಾಯ್ತಾ ಇತ್ತಿರಬೇಕು. ನಾನು ಅದನ್ನು ಆ ಮರದ ಅಲ್ಲಿ ಪೊಟರಿ ಇದಿದೆಯಲ್ಲ, ಅದರೊಳಗೆ ಹಾಕಿಟ್ಟಿದ್ದೀನಿ. ಅದರೊಳಗೆ ಅದು ನಾಗರ ಹಾವು ಒಳಗಡೆ ಹೋಗ್ಬಿಟ್ಟಿದೆ. ಆ ನಾಣ್ಯನ ಕಾಯ್ತಾ ಇದೆ ಸರ್.
ಹೌದಾ? ಈಗ ಏನು ಮಾಡೋಣ? ಅದರಲ್ಲಿರೋದು ನಿಜನಾ?
ಹೌದು ಸರ್, ಅಲ್ಲಿದೆ ನಿಜ. ನಾನೀಗ ಬೆಂಕಿ ಹಚ್ಚಿ ಹಾವನ್ನು ಸಾಯಿಸ್ತೀನಿ. ಅದರೊಳಗೆ ನಾಣ್ಯ ಇದೆ, ಅದನ್ನು ಈಗ ತಗೊಳ್ಬೋದು.
ಸರಿ, ಹಾಗೆ ಮಾಡು ನೋಡೋಣ.
ಇನ್ನೊಂದು 5 ನಿಮಿಷ ಸರ್, ಹಾವು ಸತ್ತೋಗ್ತದೆ, ಆಮೇಲೆ ತೆಗಿಬೋದು.
ಆ ಬೆಂಕಿ ಬೆಂಕಿ, ನಾ ಸತ್ತೆ ಸತ್ತೆ.
ಸರ್, ನಾಗೇಶ್ ನನ್ನ ಮಗ, ಅವನೇ ನಾಣ್ಯನ ತೆಗೆದಿದ್ದು. ಅವನು ನನಗೆ ಹೇಳ್ದ, ಈ ಥರ ಮಾಡು ಅಂತ, ಧರ್ಮರಾಜ್ ಮೇಲೆ ಹಾಕು, ಅವನೇ ಕದ್ದಿದ್ದಾನೆ ಅಂತ ಹೇಳು ಅಂತ ಹೇಳ್ದ ಸರ್. ಇದರಿಂದ ನನ್ನ ಜೀವನೇ ಹೋಗ್ಬಿಡ್ತು ಸರ್. ನನ್ನ ಮಗನೇ ಕಳ್ಳ, ಅವನಿಗೆ ಬಂಧಿಸಿ ಸರ್. ಆ ದೇವ ತಾಯಿ, ಅಪ್ಪ ಅಪ್ಪ ಹೇಳಪ್ಪ, ನನ್ನ ಆಸೆಗೋಸ್ಕರ ನಿನ್ನ ಬಲಿ ಕೊಟ್ಟನಲ್ಲಪ್ಪ. ಹಣ ಎಷ್ಟು ಮನುಷ್ಯನ ಹಾಳು ಮಾಡ್ತದೆ ಅನ್ನೋದಕ್ಕೆ ಇದೆ ಸಾಕ್ಷಿ. ಅಪ್ಪ ಹೇಳಪ್ಪ, ಹೇಳಪ್ಪ.
ಅಂಕಲ್, ಅಂಕಲ್ ಹೇಳಿ, ಅಂಕಲ್ ಹೇಳಿ.
ಸುಭಾಷ್, ನೀನೇ ಅಪರಾಧಿ ಅಂತ ಸಾಬೀತಾಯ್ತೀಗ. ಹೌದು ಸರ್, ನಾನೇ 300 ನಾಣ್ಯನ ನಾನೇ ಕದ್ದಿದ್ದು.